ಈಗ ನೋಡ್ರಿ, ಈಚೆ ಕಡೆಗೆ ಅನ್ನ ಗಿಟ್ಟಿನ್ರಿ ಅಕ್ಕಿ ತೊಳೆದ. ಈಚೆಕ ಕಡಬಂತೂ ಕುದಿಲತ್ತಾವ್ರಿ. ಎಲ್ಲ ಮಾಡವಾಗ್ಯಾವ್ರಿ, ಕುದಿಲಿಕತ್ತಾವ ನೋಡ್ರಿ ಕಡಬ. ಕಡಬ ಕುದಿ. ಈಗ ನೋಡ್ರಿ, ಭಾಂಡ್ಯದೆಲ್ಲ ತೊಳೆವಾದವ್ರಿ, ಎಲ್ಲ ಅಡಿಗೆ ಕೆಲಸನೂ ಆಗ್ಯದ. ಈಗ ರಂಗೋಲಿನೂ ಹಾಕಿನ್ರಿ. ರಂಗೋಲಿ ನೋಡ್ರಿ ಯಾವ ಡಿಸೈನ್ ಹಾಕಿನ ಇಲ್ಲಿ ನೋಡ್ರಿ. ರಂಗೋಲಿ ಡಿಸೈನ ಈ ರೀತಿ ಹಾಕಿನ್ರಿ ನಾನು. ಇದ್ರ ಕಲರ್ ತುಂಬಬೇಕಂತ ಅನ್ಕೊಂಡ್ರಿ, ಅದ್ರ ಕಲರ್ ತುಂಬೋದು ಆಲಿಲ್ರಿ ನನಗೆ. ಗಡ್ಬಸಮ್ ಟೈಮ್ ಇಲ್ರಿ ಈಗ ಕಲರ್ ತುಂಬ್ಲಕ್ಕ. ಎದ್ನಿದ್ರ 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 ಸಮೃದ್ಧಿ. ಈಗ ನೋಡ್ರಿ, ನಾವು ಸರ್ಗ ಹೊಡ್ಲಕ್ಕೆ ನಡೆದಿದ್ದೇವ್ರಿ ಹೊಲಕ್ಕೆ. ಬುತ್ತಿ ಕಟ್ಲಿಕತ್ತಾಳ್ರಿ ಅವ್ವ, ಕಟ್ಬೇಕ್ರಿ ಈಗ. ಈಗ ನೋಡ್ಗ ಸಮೃದ್ಧಿ, ಕಿಲ್ ನೋಡಿ. ಈಗ ನೋಡ್ರಿ, ನಾವು ಎಲ್ಲಾರು ರೆಡಿಯಾಗಿ ಸರ್ಗ ಹೊಡಿಯಕ್ಕೆ ಹೋಗ್ಲತ್ತೀವ್ರಿ. ಸಮೃದ್ಧಿ ಕಾಕ ನೋಡ್ಗ, ಈ ಕಡೆ ನೋಡಿ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಹಾಯ್ ಮೇಡಮ. ಸಮೃದ್ಧಿಗಿನ ರೆಡಿ ಮಾಡಿಲ್ರಿ, ಬರೀ ಅಂಗಿ ಹಾಕಿನ್ರಿ ಹೊಸದ. ನೋಡ್ರಿ, ಇದು ಹೊಸ ಅಂಗಿ ಹಾಕೊಂಡಾಳ್ರಿ. ಇದು ನಮ್ಮ ಚಿಕ್ಕಮ್ಮ ತೊಗೊಂಬಂದಿದ್ರಿ ಇದು ಅಂಗಿ. ಇಷ್ಟು ದಿನ ಆಕಿಗೆ ದೊಡ್ಡದತ್ತಿತ್ರಿ, ಹಾಕಿರ್ಲಿಲ್ಲ. ಈಗ ಕರೆಕ್ಟ್ ಆಗ್ಯದ್ರಿ. ಇವತ್ತು ಹಾಕಿ ನೋಡ್ರಿ ಆಕಿಗೆ ಅಂಗಿ ಅಂತ. ಕಿಲೋಡಮ್ಮ, ನಮ್ಮ ಸಮೂನು ರೆಡಿ ಆಗ್ಯಾನ್ರಿ. ಅವ್ನಿಗೆ ತಲೆ ಹಿಕ್ಬೇಕ್ರಿ. ನಾ ಹೊಸ ಬಟ್ಟೆ ಹಾಕೊಂಡ ನೋಡ್ರಿ ಈಗ. ಈಗ ಅವ್ನಿಗೆ ತಲೆ ಒಂದು ಸ್ವಲ್ಪ ಇಕ್ತೀನಿ ರೀ, ಸಮೃದ್ಧಿಗೆ ಒಂದು ಸ್ವಲ್ಪ ತಲೆ ಇಕ್ಕಿ ರೆಡಿ ಆಯ್ತೇವ್ರಿ. ಈಗ ನೋಡ್ರಿ, ಸರ್ಗದ ಬುತ್ತಿ ತಯಾರಾಗತ್ತದ ನೋಡ್ರಿ. ಸರ್ಗದ ಬುತ್ತಿಗೆ ಅವ್ವ ಬುತ್ತಿ ಕಟ್ಟಕತ್ತಾಳ ನೋಡ್ರಿ. ಬಜ್ಜಿ ಪಲ್ಯ ನೋಡ್ರಿ, ಇದು ಪಲ್ಯ ಅಂತ ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ್ರಿ ಬಜ್ಜಿ ಪಲ್ಯ ಅಂತೂ.
ಆಗಲಿ.
ಭಾಳ ಅಂದ್ರೆ ಭಾಳ ಚಂದ ಆಗ್ಯದ್ರಿ.
ಆಗಲಿ.
ಹ್ಞೂ, ಹಾಕು. ಏನಿಲ್ಲ, ಹಾಕು.
ಇಲ್ಲಿ ಇಟ್ಟಿರ್ಲಿ. ಚಿಕ್ಕ ಮ್ಯಾಲ ಇದು ಕುಂದ್ರಬೇಕ.
ಹ್ಞೂ, ಅದು ಇದು ಗಂಗಳ, ಇದು ಗಂಗಳ ಕೂಡ್ತದ.
ಹ್ಞೂ ಹ್ಞೂ.
ಹೋಳ್ಗಿ ಎಲ್ಲ.
ಇದು ಹೊಲಸು.
ಹ್ಞೂ, ಅದು ಪರತ್ ಕೂಡ್ತಿರ್ಬೇಕು ಒಳಗೆ ಬರ್ತಾನ.
ಇಟ್ಟಿಡಮ್ಮ ಹಿಂಗೆ ಕಟ್ಟಮ್ಮ.
ಹ್ಞೂ, ಈಗ ಕಡಬ ಹಾಕೋದಾಗ್ಯದ. ಈಗ ಬದ್ನಿಕಾಯಿ ಪಲ್ಯ ಹಾಕ್ಲಿಕತ್ತಾಳ ನೋಡ್ರಿ ಅವ. ಕಡಬಲ್ರಿ, ಬಜ್ಜಿ ಪಲ್ಯ ಹಾಕೋದಾಗ್ಯದ. ಈಗ ಬದ್ನಿಕಾಯಿ ಪಲ್ಯ ಹಚ್ಚಕತ್ತಾಳ. ಈಗ ಜೋಳದ ಕಡುಬು ಕಟ್ಲಿಕತ್ತಾಳ ನೋಡ್ರಿ. ಜೋಳದ ಕಡಬ ಮಾಡಿ ಇದ್ನಲ್ರಿ ಅವ ಬುಟ್ಟಿ ಒಳಗೆ ಬಸ್ತಾಳ್ರಿ ಅವ. ಹ್ಞೂ, ಸಾಕು. ಕಡಬ ಯಾರು ಉಣಲ್ ಜಾಸ್ತಿ ಅಂತಪ್ರಿ, ಹೋಳ್ಗೆ ನೋಡ್ತಾರ.
ಇದು ಯಾಕಡೆ ದೊಡ್ಡದಿದೆ ಜಿಲ್ಬಿಕಿತ ಜಿಲ್ಬಿಕೆ ಹೋಳ್ಗೆ.
ಹ್ಞೂ, ನೋಡು, ಇದ್ರ ಮೇಲೆ ಬದ್ನಿಕಾಯಿ ಪಲ್ಯ ಇಡ್ತೀನಿ ಅನ್ನ. ಈಗ ನೋಡ್ರಿ, ಹೋಳ್ಗೆ ಕಟ್ಲಿಕತ್ತಾಳ್ರಿ ಅವ್ವ. ಹೋಳ್ಗೆ ನೋಡ್ರಿ ಹಿಂಗೆ ಮಾಡೀನಿ. ಹೋಳ್ಗೆ ನಾವ ದೊಡ್ಡವ ಮಾಡ್ತೀವ್ರಿ, ಸಣ್ಣ ಅಂತೂ ಮಾಡಂಗಿಲ್ರಿ. ಸಮೃದ್ಧಿ, ಈ ಕಡೆ ಬಾಮ್ಮ. ರೊಟ್ಟಿ ತೋಲೇನು ಒಂದಷ್ಟು ರೊಟ್ಟಿ.
ರೊಟ್ಟಿ.
ಹ್ಞೂ.
ನೋಡು, ಇವ್ರು ಬಂದ್ರಂದ್ರೆ.
ಹ್ಞೂ, ಸಾಕು ಬಿಡು. ಈಗ ಹೋಳ್ಗಿನೂ ಹಾಕೋದಾಗ್ಯದ್ರಿ. ಕಡಬ, ಬಜ್ಜಿ ಪಲ್ಯ ಇಲ್ಲಿ ಇಟ್ಟಳ.
ಈಗ ಈಗ ದೇವ್ರೊಳಗೆ.
ಇವು ನೈವೇದ್ಯದ ಹೋಳ್ಗೆ, ಇವು ದೇವ್ರ ಹೋಳ್ಗೆ ನೋಡ್ರಿ. ದೇವ್ರ ಹೋಳ್ಗೆ ಅಂತಂದ್ರೆ ಇಷ್ಟು ಮಾಡೀನಿ ರೀ. ಸಣ್ಣ ಅಂದ್ರೆ ಭೀ ಪೂರ್ತಿ ಸಣ್ಣನು ಮಾಡೀನಿ ರೀ ದೇವ್ರ ಹೋಳ್ಗಿನೂ. ಇಷ್ಟು ಮಾಡಿ ನೋಡ್ರಿ.
ಅನ್ನ ಎದ್ರಾಗ ಹಾಕ್ತಿ?
ಅನ್ನ ಅಲ್ಲ.
ಬುಟ್ಟಿನೇ ಒಂದು ಬುಟ್ಟಿ ಅಂತಾರಲ್ಲ ಅದಕ್ಕೆ ಅನ್ನಕ್ಕೆ.
ತರ್ತಿ.
ಹ್ಞೂ.
ಈ ದೊಡ್ಡ ಬುಟ್ಟ್ಯಾಗ ಹಾಕಿ ಈಗ ಒತ್ತಟ ಕಡಬ ಒತ್ತಟ ಅನ್ನ ಇಲ್ಲ.
ಹ್ಞೂ, ಆಟೆ ಅದ್ರಾಗ ಅದ್ರಾಗ ಹಿಡಿತಾವ.
ಹ್ಞೂ, ಮತ್ತೆ ಬರ್ತೇವೆ.
ಹೊಸು ಬುಟ್ಟಿ ಇಡಕ್ಕಿಂತ ಮೊದ್ಲ.
ಹ್ಞೂ.
ಹ್ಞೂ, ಈ ಬುಟ್ಟಾಗ ಇದ್ರಾಗ ಈ ಕಡಬಿ ಸಾಕು, ಒತ್ತಟ ಹಾಕು, ಅನ್ನ ಒತ್ತಟ ಹಾಕು.
ಅನ್ನ ಇಡ್ತೀನಿ ಮೊದಲು, ಅನ್ನ ಇಟ್ಟು ಕಡಬ ಹಿಂದೆ ಬರ್ತದೆ.
ಹ್ಞೂ ಹ್ಞೂ. ಈಗ ನೋಡ್ರಿ ಒತ್ತಟ್ಟು ಕಡಬ ಒತ್ತಟ್ಟು ಅನ್ನ ಮಾಡಿದ್ರಿ. ಯಾಕಂದ್ರೆ ಓಸು ಕಟ್ಟಾಕ ಒಂದ್ರ ಮೇಲೆ ಒಂದು ಇಡ್ಲಕ್ಕ ನಿಂದ್ರಲ್ಲಾಗ್ಯಾವ್ರಿ ಅವು. ಹಂಗಾಗಿ ಹಿಂಗೆ ಇಟ್ಟಾಡ್ರಿ ಅವ. ಸಮೋ ಸಣ್ಣದು ಕೈ ಅನ್ನ ಚಮಚ ಒಂದು ಇದ್ರ ಚಮಚ ಒಂದು ಹಾಕ್ಬೇಕು.
ತಂದಿಲ್ಲ, ಹಾಕ್ತೀನಿ.
ಹ್ಞೂ, ಗುಂಡು ಚಮಚ ಹಾಕೊಂಡೆ ಹೋದ್ರೆ.
ಸಾವ್ಕಾಸ.
ಈಗ ನೋಡ್ರಿ ಹೊಲಕ್ಕೆ ಬಂದಿದ್ದೇವ್ರಿ. ಸಮೃದ್ಧಿ ಕಿಲ್ ನೋಡಿ, ಯಜಮಾನ್ರ ಅಣ್ಣವರು ಬುತ್ತಿ ತೊಗೊಂಡು ನಡ್ದಾರಿ ಅವರು. ಹ್ಞೂ, ಎಲ್ಲಿ ಎಲ್ಲಿದ ಪೈಪ? ಹ್ಞೂ, ನಡಿ. ಅಲ್ಲಿ ನೋಡ್ರಿ ಬುತ್ತಿ ತೊಗೊಂಡು ನಡ್ದಾರ ಅವ್ರ ಮುಂದೆ. ನಮ್ಮ ಸಮೂಹ ಅಂತ ಇಲ್ಲೇ ಹೊಡ್ಕೋತ ನಡ್ದನ. ಇದು ಹಿಂದ್ರಡಿ ಹಾಕಿ ಜೋಳ ನೋಡ್ರಿ ಸಣ್ಣದ. ಆ ಕಡೆ ತೊಗರಿ.
ಈಗ ನೋಡ್ರಿ ಸರ್ಗ ಹೊಡ್ಲಿಕ್ಕ ಇಲ್ಲೇ ಎಲ್ಲ ನೈವೇದ್ಯ ಮಾಡಿ ಇಟ್ಟೀನಿ ರೀ. ಈಗ ಹೊಲಕ್ಕೆ ಬಂದೇವಲ್ರಿ, ಹೊಲಕ್ಕೆ ಬಂದ್ಮೇಲೆ ನೈವೇದ್ಯಕ್ಕೆ ರೆಡಿ ಮಾಡಿ ನೋಡ್ರಿ ಸರ್ಗ ಹೊಡೋದು ಬರ್ಲಕ್ಕ. ಅವ್ರ ಪಪ್ಪ ಸಮೃದ್ಧಿ ಕೊಟ್ರಿ ನನಗೆ, ಕೊಟ್ಬಿಟ್ಟ ಸರ್ಗ ಹೊಡ್ಲಕ್ಕೆ ಹೋದ್ರು ನೋಡ್ರಿ ಅವರು. ನಾನು ಸಮೃದ್ಧಿ ತೊಗೊಂಡೋಗಿ ಎಲ್ಲಿ ಹೋಗ್ಲಿ ಅಂತೇಳಿ ನಾನು ಹೋಗ್ಲಿಲ್ಲ ರೀ. ಯಾಕಂದ್ರೆ ಜೋಳದ ಹೊಲ್ದಾಗ ಹೋಗ್ಬೇಕಲ್ರಿ, ಅದಕ್ಕೆ ನಾನು ಹೋಗಲಿಲ್ಲ. ಅವ್ರ ಪಪ್ಪನ ಹೊಡ್ಕೊಂಬಂದಾರಿ ಸರ್ಗ. ಮತ್ತು ಚುಕ್ಕೋಳು ನಿಂದ್ರಲಿಲ್ಲ, ಅದ್ರಾಗ ಬಿಸಿಲ ಮತ್ತು ಸಮೃದ್ಧಿ ನಿಂದ್ರಲ್ಲಲ್ರಿ. ಪೂಜೆ ಅದು ಮಾಡತಕ್ಕ ಲೇಟ್ ಆಗ್ತದೆ ಅಂಥೇಳಿ ನಾನು ಇಲ್ಲೇ ಗಿಡದ ಬುಡ ಕೂತೀನಿ ರೀ ನೈವೇದ್ಯ ಮಾಡಿಕೊಟ್ಟು. ಈಗ ಯಜಮಾನ್ರು ಹೊಲಕ್ಕೆ ಬಂದು ಜೋಳದ ಹೊಲ ರೀ, ಅಂದ್ರೆ ಜೋಳ ನಾವು ಈ ಹೊಲ್ದಾಗ ಹಿಂಕಟ್ ಹಾಕಿದೇವೆ ರೀ ಭಾಳ. ಯಾಕಂದ್ರೆ ತೊಗರಿ ನೀರತ್ತು ಹೋಗಿದ್ರಿ ಅವಾಗ, ಅದಕ್ಕೆ ಈಗ ಹಸನು ಮಾಡಿ ಜೋಳ ಹಾಕಿದೇವೆ ರೀ ಇದ್ರೊಳಗೆ. ಆ ಕಡೆ ಇನ್ನೊಂದು ಹೊಲ್ದಾಗ ಅದ ರೀ ಜೋಳ, ದೊಡ್ಡದ ರೀ ಅದು. ಆ ಹೊಲ ದೂರ ಆತರಿ, ಅಲ್ಲಿ ಹೋಗ್ಲಿಲ್ಲ ನಾವು. ಹೆಂಗಿದ್ರು ಭೀ ಇದನ್ನ ಜೋಳದ ಹೊಲನೇ ಅಲ್ಲ ಅಂತೇಳಿ ಇಲ್ಲಿಗೆ ಬಂದೇವು ಸರ್ಗ ಹೊಡ್ಲಿಕ್ಕೆ. ಅಲ್ಲಿ ಹೋಗಿ ಅಂದ್ರೆ ಯಜಮಾನ್ರು ಅಲ್ಲಿ ಭೀ ಹೋಗಿ ಸರ್ಗ ಹೊಡ್ಕೊಂಬಂದಾರ ರೀ. ಅವರೇ ಹೋಗಿ ಹೊಡ್ಕೊಂಬಂದಾರಿ. ಆದ್ರೆ ನಾವು ಅಲ್ಲಿ ಹೋಗ್ಲಿಲ್ಲ ರೀ, ಊಟ ಮಾಡ್ಲಕ್ಕಂತೇಳಿ ಇದೇ ಹೊಲಕ್ಕೆ ಬಂದೇವು ರೀ. ಅಲ್ಲೂ ಪೂಜೆ ಅದು ಮಾಡಿ ಅಲ್ಲೂ ಸರ್ಗ ಹೊಡೆದು ಬಂದಾರ ರೀ. ಇದು ಜಾಜ ಹಚ್ತಾರೆ ರೀ ಮೊದಲ. ಜಾಜ ಹಚ್ಚಿ ಐದು ಕಾಲು ಇಟ್ಟು ನೀರು ಹಾಕಿ ಪೂಜೆ ಮಾಡಿ ಜಾಜ ಹಚ್ತಾರೆ. ಜಾಜ ಹಚ್ಚಿ ಕುಂಕುಮ ವಿಭೂತಿ ಹಚ್ತಾರೆ ರೀ. ಯಾಕಪ್ಪು ಈ ಎಳ್ಳಮಸಿ ಸರ್ಗ ಹೊಡ್ಯಾಕ ನಮ್ಮ ಐದ್ನಿಗ ನಮ್ಮ ನೆಗಣಿ ಅದೆಲ್ಲ ಬರ್ಲಾಕ ಹೇಳಿದೇವು ರೀ. ಬರ್ತೀವಿ ಅಂದಿದ್ರು ರೀ. ಆದ್ರೆ ಮತ್ತು ಅವ್ರಿಗೆ ಯಾಕಂದ್ರೆ ಗುಡಿದಾಗ ಪೂಜೆ ಮಾಡ್ತೀವಲ್ಲ ರೀ ನಾವು, ನಾನು ವಿಡಿಯೋಸ್ ಒಳಗೆ ತೋರ್ಸಿನಲ್ಲ ರೀ, ಸಿಂಗೋಡ್ರ ಮತ್ತು ಗುಡಿದ ಪೂಜೆ ಮಾಡ್ತೇವಲ್ಲ ರೀ. ಹಾಗಾಗಿ ಅಲ್ಲೆಲ್ಲ ಇವತ್ತು ಅಮಾಸಿ ಬೇರೆ, ಎಲ್ಲರೂ ದೇವ್ರ ನೈವೇದ್ಯ ಅದು ಹಾಕಲಿಕ್ಕೆ ಬರ್ತಾರಲ್ಲ ರೀ. ಹಾಗಾಗಿ ಅವ್ರಿಗೆ ಬರ್ಲಾಕ ಆಗಲಿಲ್ಲ ರೀ ಇದು. ಯಾಕಂದ್ರೆ ದೊಡ್ಡ ಹಬ್ಬ. ಈಗ ಗುಡಿ ಪೂಜಾರಿ ಆದ್ಮೇಲೆ ಗುಡಿಯಾಗೆಲ್ಲ ನೈವೇದ್ಯ ಹಾಕ್ಲಕ್ಕ ಅದಕ್ಕೆ ಚಂತನ ಬರ್ತಿರ್ತಾರಲ್ಲ ರೀ. ಹಾಗಾಗಿ ಅವ್ರು ಬರಲಿಲ್ಲ. ಬರ್ತೀನಿ ಅಂದಿದ್ರು ರೀ, ಮತ್ತು ಅದ್ರ ಸಲಕ್ಕೆ ಬರಲಿಲ್ಲ ರೀ ಅವರು. ಹಾಗಾಗಿ ಅವ್ರು ಬರ್ಲಾರ್ದ ಮಟ್ಟಿಗೆ ಮತ್ತು ನಾವೇ ಬಂದೇವು ರೀ.
ಈಗ ನೋಡ್ರಿ ಪೂಜೆ ಅದೆಲ್ಲ ಮುಗಿಸಿ ಲಾಸ್ಟಿಗೆ ಟೆಂಗ್ ಹೊಡೆದ್ರು ಯಜಮಾನ್ರು. ಟೆಂಗ್ ಹೊಡೆದ ಈಗ ಸರ್ಗ ಹೊಡ್ಲಿಕತ್ತಾರ ನೋಡ್ರಿ. ಅಂದ್ರೆ ಕಡುಬ, ಪಲ್ಯ, ಅನ್ನ, ಹೋಳ್ಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರು ರೀ. ಕೆದಾಗ ಮಿಕ್ಸ್ ಮಾಡಿ ನಿಂತ್ಬಿಟ್ಟು ಎಲ್ಲ ಕಡೆಗೂ ಸುತ್ತ ಹಿಂಗೆ ಸರ್ಗ ಹೊಡಿತಾರೆ ರೀ. ಈ ಕಡೆ ಎಲ್ಲ ಹೊಡೆದ ಮತ್ತು ಆ ಕಡೆ ಜೋಳದ ಹೊಲಕ್ಕೆ ಮತ್ತು ತೊಗರಿ ಹೊಲಕ್ಕೆಲ್ಲ ಹೋಗಿ ಹೊಡ್ಕೊಂಬರ್ತಾರೆ ಒಂದು ಸ್ವಲ್ಪ ಸ್ವಲ್ಪ. ಅಂದ್ರೆ ಎಲ್ಲ ಕಡೆಗೂ ಹಾರಿಸ್ಬೇಕ್ರಿ ಅದು. ನೋಡ್ರಿ ಹೋಳ್ಗೆ ಹೆಂಗೆ ಹಾರ್ಸಕತ್ತಾರಲ್ರಿ ಹಿಂಗೆ. ಮತ್ತು ನೀರು ಹಾರಿಸ್ಬೇಕ್ರಿ ಮತ್ತೊಂದು ಸರ್ತಿ. ನಮ್ಮ ಕಡೆಗಂತೂ ನೋಡ್ರಿ ಎಳಮಸಿಗೆ ಹಬ್ಬಕ್ಕೆ ಸರ್ಗ ಹೆಂಗೆ ಹೊಡಿತೇವೆ ರೀ, ನಿಮ್ಮ ಕಡೆಗೆ ಹೆಂಗೆ ಹೊಡಿತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಈಗ ನೋಡ್ರಿ ಸರ್ಗ ಹೊಡ್ಕೊಂಬಂದಾರ್ರಿ ಈಗ ಹೊಲ್ದಾಗ ಹೋಗಿ. ಈಗ ಸಮು ಒಂದು ಸ್ವಲ್ಪ ಕೆಸರು ಮಾಡ್ಕೊಂಡ್ರಿ, ಅವನಿಗೆ ಕಾಲು ತೊಳ್ಕೊಂಬರಕ್ಕೆ ಹೋಗ್ಯಾರ್ರಿ. ಈಗ ಎಲ್ಲರಿಗೂ ಅವ್ರು ಬಂದ್ಮೇಲೆ ಎಲ್ಲರಿಗೂ ಊಟಕ್ಕೆ ಹಾಕಿ ಕೊಡ್ತೀನಿ ರೀ. ಊಟಕ್ಕೆ ಹಾಕಿ ನಮ್ಮ ಸಮೃದ್ಧಿ ಊಟ ಮಾಡ್ದೋಡ್ರಿ. ಈಗ ಹೋಳ್ಗೆ ತಿಂದೋಡ್ರಿ ಆಕಿ ಒಂದು ಸ್ವಲ್ಪ ಹೊಸೋಗಿ ತಿನ್ನೋರ್ ಆಕಿ ಭೀ ಅದಕ್ಕೊಂದು ಸ್ವಲ್ಪ ಹೋಳ್ಗೆ ತಿನ್ನಿಸಿದ್ರಿ, ತಿಂದಾಳ್ರಿ. ಈಗ ನಮ್ಮ ಸಮೃದ್ಧಿ ಒಂದು ಸ್ವಲ್ಪ ಹೋಳ್ಗೆ ತಿಂದಾಳ, ಅದಕ್ಕೆ ಕೂತಾಳ ನೋಡ್ರಿ. ಜುಟ್ಟು ಹಾಕ್ಬೇಕಂದ್ರೆ ಹಾಕ್ಲಿಲ್ಲ ರೀ ಅವತ್ತು ನಾನು ಬೇಕಾತಕಿಗೆ. ಬಂದ್ರು ನೋಡ್ರಿ ಅವರು. ಸಮ ಕಾಲು ತಳಸ್ಕೊಂಡು ಸಮು ಅಲ್ಲಿ ಹೊಂಟಾನ, ಯಜಮಾನ್ರ ಇಲ್ಲಿ ಹೊಂಟಾರ. ಸಮ ಪಂತಿ ಕುಂತೀರಿ? ಹಾಂ, ಊಟ ಮಾಡ್ತೀರಿ? ಬರ್ರಿ ಎಲ್ಲರೂ ಊಟ ಮಾಡಮ್ರಿ ಅಂತ ಹೇಳಿ ಸಮ
ಬರ್ರಿ ಎಲ್ಲರೂ ಊಟ.
ಮಾತಾಡು. ಹಾಂ,
ಎಳ್ಳಮಾಸಿ ಹಬ್ಬ ಅದ, ಬರ್ರಿ ಎಲ್ಲರೂ ಊಟ ಮಾಡಮ.
ಸರ್ಗ ಹೊಡ್ದೀವ್ರಿ ಹೊಲ್ದಾಗ ಬಂದು ನಾನು. ಹ್ಞೂ ಹ್ಞೂ
ಬರ್ರಿ.
ಅವ್ರ ಬಾರಿಕೆನ ಎಲ್ಲಿತ್ತಾರನ ತೊಗರಿಕಾಯಿ.
ಈಗ ನೋಡ್ರಿ ಅವರೆಲ್ಲರೂ ಊಟ ಮಾಡ್ಲತ್ತಾರ. ನಾನು ಸಮೃದ್ಧಿ ಕರ್ಕೊಂಡ, ಸಮ್ಮು ಕರ್ಕೊಂಡ, ಸಮ್ಮು ಅಂತೂ ಊಟ ಮಾಡ್ಲತ್ತಾನ ರೀ ಅವ್ರ ಸಂಗಟ. ನಾವಿಲ್ಲೇ ತೊಗರಿಕಾಯಿ ತಿನ್ಕೊಂತ ತೊಗರಿ ನೋಡ್ಕೊತ ಬಂದಿದ್ದೇವೆ ರೀ ಸಮೃದ್ಧಿ ನಾನು. ಯಾಕಂದರೆ ಯಜಮಾನ್ರು ಮತ್ತು ಅಣ್ಣವರು ಅದು ಎಲ್ಲರೂ ಊಟ ಮಾಡ್ಲತ್ತಾರ ರೀ ಅವರು. ಮತ್ತು ನಾವು ಈ ಕಡೆ ಬಂದೇವ್ರಿ, ತೊಗರಿಕಾಯಿ ಅದು ಕಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಇಲ್ಲಿ ತೊಗರಿ ಹೊಲಕ್ಕೆ ಬಂದಿದ್ದೇವೆ ನೋಡ್ರಿ. ಇದು ಈ ಹೊಲ್ದಂದು ತೊಗರಿ ನೋಡ್ರಿ, ಇದು ಇನ್ನೂ ಒಂದು ಸ್ವಲ್ಪ ಹಸಿ ಅದ್ರಿ ಇದು ಭಾಳ. ಈಗ ನೋಡ್ರಿ ಎಲ್ಲರೂ ಊಟ ಮಾಡಿದ್ರಿ. ಈಗ ಮನೆಗೆ ಹೊಂಟಿದೆವು ವಾಪಸ್ಸ ಮನೆಗೆ ಹೋಲಕ್ಕ. ನಾನಂತೂ ಉಳಿಲ್ರಿ, ಅವರೇ ಎಲ್ಲರೂ ಅಣ್ಣವರು ಮತ್ತು ಯಜಮಾನ್ರು ಎಲ್ಲ ಉಂಡ್ರಿ. ನಾವು ಈಗ ಮನೆಗೆ ಹೋಲತ್ತೀವಿ ರೀ. ಮನೆಗೆ ಹೋಗ್ಬಿಟ್ಟನ ನಾನು ಊಟ ಮಾಡ್ತೀನಿ ರೀ. ಅಲ್ಲಿ ನೋಡ್ರಿ ಕಲ್ಲಂಗಡಿ ಹೊಲ ಕಾಣಿಸ್ತಿರ್ಬೋದು ರೀ. ನಾವು ಕಲ್ಲಂಗಡಿ ಹೊಲದ ಬಗಲಾಗ ಇದ್ದಿ ಜೋಳದ ಹೊಲಕ್ಕೆ ಬಂದಿದ್ದೇವೆ ರೀ. ನಿಮ್ಗೆ ಇದು ನೋಡಿದ್ರೆ ಗೊತ್ತಾಗ್ತದೆ ರೀ ಇದು ನಾನು ಈಗ ಯಾವ ಹೊಲಕ್ಕೆ ಬಂದೀನಿ ಅನ್ನೋದು. ಇಲ್ಲಿ ನೋಡ್ರಿ ಕಲ್ಲಂಗಡಿ ತೋಟ, ಕಲ್ಲಂಗಡಿ ನೋಡ್ರಿ ಎಷ್ಟು ಚಂದ ಕಾಣಿಸಿಕತ್ತವ್ರಿ ಅಗಿ ಅಂತೇಳಿ ಫುಲ್ ಮ್ಯಾಲೆ ಕಾಣಿಸಿಕತ್ತಾವ ನೋಡ್ರಿ. ಬೆಳ್ಳೆಲ್ಲ ಹರಿದವ್ರಿ ಒಂದು ಸ್ವಲ್ಪ. ನಾನು ಕಲ್ಲಂಗಡಿ ಹಚ್ಚಾಕ ಬಂದಕ್ಕಿ ಇವತ್ತ ಬಂದೀನಿ ರೀ ಹೊಲಕ್ಕೆ, ಇಷ್ಟು ದಿನ ಬಂದಿರಲಿಲ್ಲ ನೋಡ್ರಿ. ಇಷ್ಟು ದೊಡ್ಡ ಹೋಗ್ಯಾವ ನೋಡ್ರಿ ಕಲ್ಲಂಗಡಿ ಅಗಿ.
ಸಮೃದ್ಧಿ ಸರ್ಗ ಹೊಡೆದು ಬಂದಿ, ಹೊಲಕ್ಕೆ ಹೋಗಿ ಸರ್ಗ ಹೊಡೆದು ಬಂದಿ.
Tata tata.
Hi hi.
Hi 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 hi.
ಅವ ಎಲ್ಲಿಗೆ ಓಡ್ ಹೋದ್ ನೋಡು.
ಅಷ್ಟೋದ ಕೂತ ನಾವು.
ಆ ಸಮೃದ್ಧಿ ಭಾರಿ ಕಾಣಕತ್ತಾವ ಅಂಗಿ.
ಆಹಾ.
ಹ್ಞೂ, ಮುದುಕ್ ಚಲೋ ತಂದನಿಲ್ಲ, ಮುದುಕ್ ತೊಗೊಂಬಂದನೆ ನಿನಗ?
ಬಾಯಿ ತೆರೀತದ, ಬರೀ ಬಾಯಿ ತೆರೀತದ.
ಮುತ್ತಿಯ ಮುತ್ತಿ.
ಪೋರ ನಗದ ನಗ್ತದ.
ಈಗ ನೋಡ್ರಿ ನಾವು ಊಟ ಮಾಡ್ತೇವ್ರಿ. ಅವರ ಹೊಲ್ದಾಗ ಅವರ ಊಟ ಮಾಡಿದ್ರಿ. ಈಗ ನಾನು ಉಂಡಿಲ್ರಿ, ಅವ್ವ ನಾನು ಇಲ್ಲೇ ಮನ್ಯಾಗ ಊಟ ಮಾಡ್ತೇವ್ರಿ ಈಗ. ಹೌದಿಲ್ಲ ಸಮ್ಮು, ನೀವು ಉಂಡಿದಿ? ಏನು ಉಂಡಿದಿ? ಇದು ನೋಡ್ರಿ ಬಜ್ಜಿ ಪಲ್ಯ, ಅವ್ರಿಕಾಯಿ ಮತ್ತು ಇದ್ರ ಪಲ್ಯ, ಕಡಬ ಹಾಕೊಂಡಿವ್ರಿ. ಈಗ ಊಟ ಮಾಡ್ತೇವ್ರಿ. ಬಿಡು ಬಾ ಬಾರ ಸಮೃದ್ಧಿ.
ಅವ ಕಾಲೇಜ್.
ಹಾಂ.
ಇಲ್ಲ, ಕೈಯಾಗ ಸುಮ್ಮನೆ.
ಅವ್ನು ಹೋದ ಎಲ್ಲಿಗೆ ಓಡಿ ನಳಕ್ ಹೋಗಿ ನೋಡುವ.
ಆ ನಳ ಹುಚ್ಚಿಲ್ಲ.
ಏ ಸಮು, ಬಾರ ಉಣ್ ಬಾ.
ಆ ನೀರೇ ಖಾಲಿ ಮಾಡ್ತಾನೆ, ಹುಚ್ಚಿಲ್ಲ ಮ್ಯಾಗ ಆತ.
ನೀವು ಉಂಡಿದಿ?
ಅವ್ರು ತೆಗಿ ಹೊಸ ಬರ.
ಯಾವ್ದು?
ಆಕೆ ಉಂಡ್ರು, ಹೋಳ್ಗೆ ತಿನ್ಸಿರಲ್ಲಿ ಅವ್ರು ಸರ್ಗ ಒಳ್ಳೆ ಹೋಗ್ಯಾರ. ಹಿಂದ್ರ ಅದ್ರದ್ದು.
ನಗ್ತ. ಹ್ಞೂ.
ಹೋಳ್ಗೆ ತಿನ್ಸಿನ್ ತಿಂದ ನಾ ಒಂದ್ ಸ್ವಲ್ಪ ಮಾಡಿದೆ.
ಇದು ಆಗಿದೆ ಹಾಕಿನ ಪಲ್ಯ ಚಂದ ಆಗ್ಯದ.
ಹ್ಞೂ.
ನಾ ಹಿಂದೆ.
ಸಾರು ಹೊಟ್ಟೆ ಒಯ್ದ್ರು ಭೀ ಕುದಿದಾಗ್ಯದ, ಉಂಡಿಲ್ಲ ಅವ್ರು. ಚಲೋ ಆಗ್ಯದ್ರಿ ಅದು ಇದು.
ನಾವು ಉಣಲ್ಲ ಮಾಡ್ಬೋದು ಏನದ. ಅವೇ ನೀರು ಹಾಕೋದ್ರೆ ಕಟ್ಟಿನ ಇದಕ್ಕೆ ಹಾಕಿ ಮಾಡು.
ಬರ್ರಿ ಎಲ್ಲಾರು, ಎಳಮರ್ಸಿ ಹಬ್ಬದ ಸ್ಪೆಷಲ್ ಅಡ್ಗೆ ಊಟ ಮಾಡಮಂತ್ರಿ. ಸರ್ಗ ಹೊಡ್ದ ಅಲ್ಲೇ ಉಂಡ್ ಬರ್ಬೇಕಂದೇವ್ರಿ. ಮತ್ತೆ ಯಜಮಾನ್ರು ಬೇರೆ ಕಡೆ ಹೋಗೈತ್ರಿ, ಟೈಮ್ ಇದ್ದಿಲ್ಲ ಅವ್ರಿಗೆ. ಅದಕ್ಕ ನಾನು ಮನೆಗೆ ಬಂದ್ರಿ ವಾಪಸ್. ಎಲ್ಲೇ ಒಂದ್ ಜೊತೆ ಉಳತ್ತೀನ್ರಿ.
ಹ್ಞೂ, ಸಕ್ಕರೆ ಆಯ್ತು. ಕೊಡ್ತವ್ರಿ ಮತ್ತೆ ಯಾವಾಗ ಕೊಡ್ತಾರೆ?
ಹ್ಮ್ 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 ಸಮೃದ್ಧಿ, ನಮ್ಮ ಸಮೃದ್ಧಿ ನೋಡ್ರಿ ಇವತ್ತು ಹೆಂಗ್ ಕಾಣಿಸಕತ್ತಾಳ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲ ಸಮೃದ್ಧಿ?
ಉಂಟೇನಾ?
ಹೋಳಿಗೆ ಉಂಟಿ? ಹಾಂ, ಹೋಳ್ಗಿ ಕಡಬ ಎಲ್ಲ ತಿನ್ಸೋದ್ರಿ ಆಕಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಂಗೆ. ಅಜ್ಜಿ ಬಿಳಿ ಹೋಳಿಗೆ ತಿನ್ಕೊಂಡು ಹೋಳಿಗೆ ತಿನ್ಲತ್ತಾಳ ನೋಡ್ರಿ ಸಮೃದ್ಧಿ. ನಮಗೆ ಬಜ್ಜಿ ಪಲ್ಯ ಸಾರೇ ಬಿಚ್ಚಿಲ್ರಿ ನಾವು. ಬಜ್ಜಿ ಪಲ್ಯ ಚಲೋ ಆಗೈತದೆ, ಉಂಡಿ ಹೊಲತ್ತಾರ ಎಲ್ಲರೂ.
ಹ್ಞೂ. ಒಂದು ಜಾಗ ತುಂಬ.
ಸಮೃದ್ಧಿ ಕಿಲ್ಲ ಅಡ್ಗ. ಏ ಸಮೃದ್ಧಿ, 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 ಓ ನಾ ಬಂಗಾರಿ. ನೋಡ್ರಿ ನಮ್ಮ ಸಮೃದ್ಧಿ ಕೂತಾಳ. ಸಮೃದ್ಧಿ, ಈಗ ನೋಡ್ರಿ ಭರ್ಜರಿ ಊಟ ಅಂತೂ ಐತ್ರಿ. ಈಗ ನಿದ್ದೆ ಯಾವಾಗ ಮಾಡ್ಬೇಕು ಅನ್ನಂಗಲ್ಲತ್ತದ ರೀ. ಯಾಕಂದ್ರೆ ರಾತ್ರಿಗೆಲ್ಲ ಜಾಸ್ತಿ ನಿದ್ದೆ ಆಗಿಲ್ಲಲ್ರಿ ಇವತ್ತು, ಹಂಗಾಗಿ ನಿದ್ದೆ ಬೇರೆ ಹೊಂಟದ. ಅದ್ರಾಗ ಊಟ ಅಂತೂ ಭಾರಿ ಬೆಸ್ಟ್ ಐತ್ರಿ. ಯಾಕಂದ್ರೆ ಎಳಮಸಿ ಹಬ್ಬ ಅಂತಂದ್ರೆ ಒಂದು ರೊಟ್ಟಿ ಉಣೋರು ಇದ್ರಪ್ಪ ಅಂತಂದ್ರೆ 4 ರೊಟ್ಟಿ ಬೇಕಾದ್ರೆ ಉಣ್ತಾರೆ. ಹಂಗಲ್ರಿ ಎಳಮಸಿ ಹಬ್ಬ ಅಂತಂದ್ರನ ಥರ ಥರದ ಅಡ್ಗೆಗಳಿರ್ತಾವ. ಆ ಅಡ್ಗೆಗಳು ನೋಡಿದ್ರೆ ಬಿಡಂಗೆ ಆಗಂಗಿಲ್ಲ, ಹೊಟ್ಟೆ ತುಂಬ ಉಂಡ್ಬಿಡ್ತೇವೆ. ಈಗಂತೂ ನಿದ್ದೆ ಹೊಂಟದ ನೋಡ್ರಿ ನಮಗಂತೂ. ಸಮೃದ್ಧಿ ಅಂತ್ರ ಇಲ್ಲೇ ನೋಡ್ರಿ ಆಟ ಆಡ್ಲಿಕತ್ತಾಳ ಸಮೃದ್ಧಿ.
ಹಂಗಲ್ಲ, ಎಳ್ಳ ಮಸಿ ಎಳ್ಳು ಕಾಳು ರೊಟ್ಟಿ ಹೆಚ್ಚತ್ತಂತ. ಎಳ್ಳ ಮಸಿ ಎಳ್ಳು ಕಾಳು ರೊಟ್ಟಿ ಹೆಚ್ಚತ್ತಂತ.
ನೋಡ್ರಿ ಎಳ್ಳಮಸಿ ಹಬ್ಬಕ್ಕೆ ಎಳ್ಳು ಕಾಳಿನ ಹಸು ಹೆಚ್ಚಿಗೆ ಆಗ್ತದಂತ್ರಿ. ಹಾಗೆ ರೀ ಹೊಟ್ಟೆ ಅಂತೂ ಪ್ಯಾಕ್ ಪ್ಯಾಕ್ ಆಗಿಬಿಟ್ಟದ ಈಗ. ನಾ ಬಟ್ಟೆ ಒಗಿಬೇಕ್ರಿ, ಬಟ್ಟೆ ಅಂತ ಒಗ್ದಿಲ್ಲ, ಈಗ ನೋಡ್ಬೇಕ್ರಿ, ಈಗ ಬಟ್ಟೆ ಒಗಿಬೇಕು. ಈಗ ನೋಡ್ರಿ ಪಾಪಡಿ ಕರಿಲಕತ್ತೀನಿ ರೀ. ಇವು ಎದ್ರು ಹೂವ, ಇವು ಪಾಪಡಿ ಎದ್ರು ಹೂವ ಖಾರವ, ಇದ್ರೊಳಗೆ ಖಾರ ಹಾಕಿವು.
ತರಕಾರಿ ಒಳಗ.
ಒಳಗೆ ಹಸಿ ಮೆಣಸಿನ್ಕಾಯಿ ಇದು ಮಾಡಿವ, ಅಕ್ಕಿವೇ ಇದ್ದಂಗೆ ಕಾಣ್ತಾವ ಇವು.
ಹ್ಞೂ.
ಹಾಂ ಹಾಂ ನಿಂದ್ರ ಸರಿ, ಹಿಂಗೆ ಸರಿ ಹಿಂಗೆ ಸರಿ, ಚಂದ ಅದ ನೋಡು.
ಆಕೆ ಬಂದು ಕೂತಾಳ ಅವ್ರು.
ಆಯ್ತು.
ತೆಗಿ ಸಾವಕಾಶ.
ಈಗ ನೋಡ್ರಿ ಟೈಮ 5:30 ಆಗ್ಯದ್ರಿ. ಮತ್ತು ಈಗ ಲಾಗ್ನ ಕಂಟಿನ್ಯೂ ಮಾಡ್ಕತ್ತೀನಿ ರೀ. ಬಟ್ಟೆ ಅದೆಲ್ಲ ಒಗೆದು ಹಾಕೀನಿ ರೀ. ಬಟ್ಟೆ ಲೇಟ್ ಮಾಡೇ ಒಗದ್ರಿ ನಾನು, 4 ಗಂಟೆಗೆ ಹಂಗೆ ಒಗದ್ರಿ ಬಟ್ಟೆ. ನಾ ಬಟ್ಟೆ ಅಂತೂ ಒಣಗಿ ಇಲ್ರಿ, ಹೊರಗೆ ಹಾಕಿನಿ, ತೊಗೊಂಬರ್ಬೇಕು ರೀ. ನಾ ಬಟ್ಟೆ ಭೀ ತೊಗೊಂಬರ್ಬೇಕು. ಮತ್ತು ನಾ ದೇವರಿಗೆಲ್ಲ ಟ್ಯಾಂಗ್ ಹೊಡೆದಿಲ್ಲ ರೀ. ಯಾಕಂದ್ರೆ ಹೊಲಕ್ಕೆ ಹೋಗೋದಿತ್ತಲ್ಲ ರೀ, ಸರ್ಗಾದ ಹೊಡೆದಿತ್ತಲ್ಲ ರೀ, ಆ ಹೊಲಕ್ಕೆ ಹೋಗಿದ್ದೆವು. ನಾ ದೇವರಿಗೆಲ್ಲ ಟ್ಯಾಂಗ್ ಹೊಡ್ಕೊಂಬಂದಿಲ್ಲ. ಈಗ ಯಜಮಾನ್ರ ಹೋಲ್ಕತ್ತಾರೆ ದೇವರಿಗೆಲ್ಲ ಟ್ಯಾಂಗ್ ಹೊಡ್ಕೊಂಬರ್ಲಕ್ಕ. ಈಗ ತೆಂಗಿನಕಾಯಿ ಅದು ಅವರಿಗೆಲ್ಲ ರೆಡಿ ಮಾಡ್ಕೊಡ್ತೀನಿ ರೀ. ಸಮ್ಮ ಮತ್ತು ಯಜಮಾನ್ರು ಹೋಗ್ತಾರೆ ರೀ. ಹೋಗಿ ದರ್ಗಾಕ್ಕೆ ಲಕ್ಷ್ಮಿಗೆ ಎಲ್ಲ ಹೊಡ್ಕೊಂಬರ್ತಾರೆ ರೀ. ಬಾಬರಿಗೆ ಅಂತಂದ್ರೆ ಮುಂಜಾನೆ ಹೊಡ್ಕೊಂಬಂದಾರೆ ಯಜಮಾನ್ರು. ಆ ಕಡೆ ಸರ್ಗ ಹೊಡ್ಲಕ್ಕೆ ಹೋಗಿರಲ್ರಿ ಹೊಲಕ್ಕೆ, ಮತ್ತು ಬರ್ಬೇಕಾದ್ರೆ ಹಾಗೆ ಬಾಬರಿಗೆ ನೀವು ಹಿಡ್ಕೊಂಡು ಹೊಡ್ಕೊಂಬಂದಾರ. ಈಗ ದೇವರಿಗೆ ಇಷ್ಟು ಹೋಗಿರ್ಲಿಲ್ಲ ರೀ, ದರ್ಗಾಕ್ಕೆ ಅಲ್ಲಿ ಹೋಗಿ ಬರ್ತಾರೆ ರೀ. ನಮ್ಮ ಸಮೃದ್ಧಿ ನೋಡ್ರಿ ಅಲ್ಲಿ ಆಟ ಆಡ್ಲಿಕತ್ತಾಳ ನೋಡ್ರಿ. ಸಮೃದ್ಧಿ, ಓ ಸಮೃದ್ಧಿ, ತಳಗೆ ಏನಿರ್ತದೆ ಎಲ್ಲ ತಗೊಳಕ್ ಬರ್ತಾಳ್ರಿ. ತಗೋಬಾರ್ದು ಅದು ಬ್ಯಾಂಗಡಿ ತಗೋಬಾರ್ದ ಅಮ್ಮ. ಆ ಕಡೆ ಹೋಗಿ ಸಮೃದ್ಧಿ. ಈಗ ಹಾಯ್ ಮೇಡಮ್ಮ. ನೋಡ್ರಿ ಇಲ್ಲಿ 6 ಟ್ಯಾಂಗವ, ಇನ್ನು ಇಲ್ಲಿ 2 ಟ್ಯಾಂಗವ. ಈಗ ಮುಂಜಾನೆ ಎಷ್ಟು ಹೊಡ್ತೀವಿ, ಅಲ್ಲಿ ಹೊಲಕ್ಕೆ ಎರಡು ಒಯ್ದೀವಿ. ಈಗ ಇಲ್ಲಿ ಮೋಟು ಡಬ್ಬಿಗೊಂದು, ಬಾಬಾಗೊಂದು 4 ಆಗ್ಯಾವ.
ನಿಮ್ಮ ಬಾಬಾ
ಈಗ ಇಲ್ಲಿ ಹೊಲ್ಕೊಂದು 5 ಹೊಡೆದೀವಿ.
ಇಲ್ಲಿ ಇಲ್ಲಿ ಹೊಲ್ಕೊಂಡು
ಈಗ ಇನ್ನು ಇಲ್ಲಿ 8 ಅವ. ಏನು ಮಾಡತ್ತೀರಿ ಸಮು? ಹಾಂ,
ಪೂಜೆ ಮಾಡ್ತಾನ, ಪೂಜೆ ಕಬ್ಸ್.
ಏನು ಮಾಡಕತ್ತೀರಿ? ಪೂಜೆ ಮಾಡ್ಲತ್ತೀರಿ? ಟ್ಯಾಕ್ಟ್ರಿ ಪೂಜೆ ಮಾಡತ್ತೀರಿ?
ಇಲ್ಲಿ ನೋಡ್ರಿ, ನಮ್ಮ ಸಮ್ಮು ಅವ್ರ ಪಪ್ಪ ಟ್ಯಾಕ್ಟ್ರ್ ಪೂಜೆ ಮಾಡಕತ್ತಾರ್ರಿ. ಟ್ಯಾಕ್ಟ್ರಿ ಇವತ್ತ ಅಮಾಸಿ ಅಲ್ರಿ, ಟ್ಯಾಕ್ಟ್ರಿ ತೊಳೆದ ನಿಂದ್ರಿಸ್ಯಾರ ಟ್ಯಾಕ್ಟ್ರಿ ಮತ್ತು ಗಾಡಿ ಎಲ್ಲ ತೊಳೆದು ನಿಂದ್ರಿಸ್ಯಾರಿ. ಕೋಳಿ ಹುಂಜ ನೋಡ್ರಿ, ಈಗ ಟ್ಯಾಕ್ಟ್ರಿ ಮೇಲಿಂದ ಹಾಸಿ ಹುಂಚಿ ಗಿಡದಾಗ ಹೋಗಿ ಕುಂದಿರ್ತಿರೋದು. ಅದಕ್ಕೆ ನೋಡ್ರಿ, ಗಿಡದಾಗ ಹಾರ ಸಲ್ಯಾಕ ಈಗ ಟ್ಯಾಕ್ಟ್ರಿ ಮೇಲೆ ನಡದರಿ. ಈಗ ಯಜಮಾನ್ರು ಇವತ್ತಿ ಅದು ಹಚ್ಚಕತ್ತಾರ ನೋಡ್ರಿ ಪೂಜೆ ಮಾಡ್ಲಕ್ಕ. ಸಮೃದ್ಧಿ ನೆದರ್ ತೆಗ್ದೀನಿ ರೀ ಒಂದು ಸ್ವಲ್ಪ. ಇವತ್ತು ಹಬ್ಬ ಅಲ್ರಿ, ಬಟ್ಟೆ ಹಾಕೊಂಡ್ರಲ್ಲ ಹೊಸವು, ನೆದ್ರಾಗ್ಯದ್ರಿ ಭಾಳ. ಒಂದು ಸ್ವಲ್ಪ ಕಿರಿಕಿರಿ ಮಾಡಕತ್ತಾಳ. ಅದಕ್ಕೊಂದು ಜರ ಮೆಣಸಿನ್ಕಾಯಿ ಇಳಿಸಿ ಇವಾಗ ಕಟ್ಟೇನ್ರಿ ಇಲ್ಲಿ. ಈಗ ನೋಡ್ರಿ, ನಮ್ಮ ಸಮ್ಮು ಉದ್ಕಡ್ಡಿ ಬೆಳಗ್ಲತ್ತನ್ರಿ ಟ್ಯಾಕ್ಟ್ರಿಗಳಿಗೆ. ಪೂರಾ ಈಗೇನು ಕತ್ತಲೆ ಆಯ್ತು ರೀ.
ಅಲ್ಲಿ ಕೊಡು ಪಪ್ಪ ತುಸ್ತಾನೆ.
ಪಾಪ ಕೊಡವು, ಟ್ಯಾಂಗ್ ಹೊಡಿತಾನ ಪಾಪ ಚುಚ್ಚಿ.
ಅಲ್ಲಿ ಗಾಡಿ ಮ್ಯಾಲಿಂದ ಹೂವಿನ ಆರಾಮ ಮಾಡ್ಕೊಡಿ.
ಗಿಲಾಸ ಮನ್ಯಾಗ ತೊಂಬ.
ಇಲ್ಲ ಇಲ್ಲ.
ಹ್ಮ್.
ಹಾಂ ಹ್ಞೂ, ಇನ್ನೊಂದ ಅಲ್ಲಿ ನಮ್ಮ ಗೌರಿಗೆ ಪೂಜೆ ಮಾಡಕ್ಕೆ ಹೋಗ್ಯಾರ ನೋಡ್ರಿ ಈಗ. ಹ್ಞೂ, ಗೌರಿಗೆ ಒಂದು ತೆಂಗಿನಕಾಯಿ ಹೊಡೆದು ಬಂದ್ರಿ. ನಮ್ಮ ಗೌರಿಗೆ ನಾವು ಪೂಜೆ ಮಾಡಿ ಒಂದು ತೆಂಗಿನಕಾಯಿ ಹೊಡಿತೀವಿ. ನಮ್ಮ ಸಮೃದ್ಧಿಗೆ ನೆದರ್ ತೆಗೆದಿದ್ದ, ಈಗ ಉರಿ ಐತೆ ನೋಡ್ರಿ ಅದು ಅಲ್ಲಿ. ಅಂದ್ರೆ ಇಲ್ಲೇ ಹೊರಗೆ ತೆಗೆದ್ರಿ ಆಕಿ ನೆದರ, ಭಾಳ ನೆದ್ರಾಗಿತ್ರಿ ಆಕಿಗೆ ಇವತ್ತು.
ನಂಗೆ ದರಿ ಪಾತ ಪಲಾಮ್ರಿ.
ಹಾಂ, ನಿನಗ ನೆದರ್ ತೆಗೆದವಲ್ಲ. ಹ್ಞೂ.
ನಂಗ ನಂಗ ಪತ.
ಒಂದ್ ತಮ್ಮ ಒಂದು.
ಇನ್ನೊಂದು ಟ್ಯಾಂಕ್ ತಮ್ಮ.
ಗಿಲಾಸ್ ತಂದೆ ನೀ?
ಹ್ಞೂ ಹ್ಞೂ, ನೀವು ಒಂದು ತಮ್ಮ ಟ್ಯಾಂಕ್, ಮತ್ತೆ ಎರಡು ಹಾಕ್ತಿಂದಿ.
ಏ.
ಏ ನಿಂದ್ರ, ಪಾಪ ಹೊಡಿತಾನ ಸಮ. ಎರಡು ಟ್ಯಾಕ್ಟ್ರಿಗೆ ಒಂದು ನಾನು.
ಚಲಿ.
ಊರ್ಲಾಗಿಲ್ಲ ಹಾಕೋದು ಕುರಿ.
ಅಲ್ಲ, ಗಿಲಾಸ್.
ಇಲ್ಲ, ಕತ್ಲಾಗ್ಯದ ಒಳಗೆ.
ತಮ್ಮ ಗಿಲಾಸ್.
ಇದು ಮತ್ತೊಂದ, ಇದು ಒಳ್ಳಗತಿ ಕುರಿ. ಸರಿ, ನೋಡಿ ಬರ್ಲೆ.
ಕುಡಿತೀನಿ.